ನಮೋ ಅರಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯಿರಿಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋವೇ ಸವ್ವಸಾಹೋಣಂ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ, ಜಿನವಾಣಿ ಮಾತಾ ಕಿ ಜೈ ಹೋ, ಮುನಿಶ್ರೀ ನಿರ್ಭಯ ಸಾಗರ ಮಹಾರಾಜ್ ಕಿ ಜೈ ಹೋ, ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ. ಎಲ್ಲರಿಗೂ ಜಯ ಜಿನೇಂದ್ರ. ರಾತ್ರಿ ಭೋಜನ ತ್ಯಾಗ ಒಂದು ವೈಜ್ಞಾನಿಕ ದೃಷ್ಟಿ. ಇದರ ಲೇಖಕರು ಮುನಿಶ್ರೀ ನಿರ್ಭಯಸಾಗರ ಮಹಾರಾಜರು. ಈ ಕೃತಿಯಲ್ಲಿ ನಾವು ಕೆಲವು ಭಯಾನಕ ಸತ್ಯ ಘಟನೆಗಳನ್ನು ತಿಳಿಯುತ್ತಾ ಇದ್ದೇವೆ. ಇದರಲ್ಲಿ ಐದನೆಯ ಘಟನೆಯ ಹೆಸರು ಉಪ್ಪಿನಕಾಯಿಯಲ್ಲಿ ಇಲಿ. ಝಾಲಾವಾಡ ಚಾವಣಿಯ ಮಾತು. ಒಬ್ಬನ ಮನೆಯಲ್ಲಿ ಉಪ್ಪಿನಕಾಯಿ ಹಾಕಿದ್ದರು. ಒಂದು ದಿನ ಅದನ್ನು ಮುಚ್ಚಳ ತೆಗೆದು ಇಟ್ಟಿರಬಹುದು. ಅದರಲ್ಲಿ ಒಂದು ಇಲಿರಾಯನು ಬಿದ್ದನು ಮತ್ತು ರಾತ್ರಿಯ ಭೋಜನದ ಸಮಯದಲ್ಲಿ ಉಪ್ಪಿನಕಾಯಿಯ ಬದಲು ಆ ಇಲಿಯನ್ನೇ ಆ ಹೆಂಗಸರು ಅವನ ತಟ್ಟೆಯಲ್ಲಿ ಬಡಿಸಿದರು. ಉಪ್ಪಿನಕಾಯಿಯನ್ನು ಮುರಿಯಲು ಪ್ರಯತ್ನ ಮಾಡುತ್ತಾ ಇದ್ದನು. ಆದರೆ ಇಲಿಯ ಮೈ ಚರ್ಮವಾಗಿದ್ದ ಕಾರಣ ಅದು ಮುರಿಯಲು ಆಗುತ್ತಾ ಇರಲಿಲ್ಲ. ಚರ್ಮವನ್ನು ಬರಿಕೈಯಲ್ಲಿ ಮುರಿಯಲು ಸಾಧ್ಯವೇ? ಅವನು ಹೆಂಗಸರ ಮೇಲೆ ಕೂಗಾಡಲು ಆರಂಭಿಸಿದ್ದನು. ನಿಮಗೆ ಉಪ್ಪಿನಕಾಯಿ ಹಾಕುವಾಗ ಕಣ್ಣು ಕಾಣುವುದಿಲ್ಲವೇ? ಸರಿಯಾಗಿ ಅದರ ತೊಟ್ಟನ್ನು ತೆಗೆದು ಹಾಕುವುದಲ್ಲವೇ? ಹೀಗೆ ಬೈಯುತ್ತಾ ಇದ್ದನು. ಬೈಯುತ್ತಾ ಬೈಯುತ್ತಾ ಅವನು ಉಪ್ಪಿನಕಾಯಿಯನ್ನು ಮುರಿದನು. ಆದರೆ ಅವನ ಕೈಯಲ್ಲಿ ಆ ಎಲಿಯ ಕಾಲು ಕೈಯಲ್ಲಿ ಬಂತು.
ಅವನಿಗೆ ಇದು ಉಪ್ಪಿನಕಾಯಿ ಅಲ್ಲ ಎಂದು ಅನುಮಾನ ಬಂತು. ಹೆಂಗಸರಿಗೆ ದೀಪವನ್ನು ತರಲು ಹೇಳಿದನು. ದೀಪದ ಬೆಳಕಿನಲ್ಲಿ ನೋಡಿದಾಗ ಅವನಿಗೆ ಇಲಿ ಕಂಡುಬಂತು. ಅಯ್ಯಯ್ಯೋ, ತೂತು, ಅಯ್ಯೋ ರಾಮ ಎಂದು ಕೂಗಾಡಿದನು. ಒಂದು ವೇಳೆ ನಾನು ದೀಪವನ್ನು ತರಿಸದೆ ನೋಡಿದ್ದರೆ ಏನು ಅವಸ್ಥೆ ಆಗುತ್ತಿತ್ತು ಎಂದು ಯೋಚಿಸಿದ. ಅಂದಿನಿಂದ ಎಂದೂ ಮುಂದೆ ರಾತ್ರಿ ಭೋಜನ ಮರೆತೂ ಕೂಡ ನಾನು ಮಾಡುವುದಿಲ್ಲವೆಂದು ನಿಯಮ ಮಾಡಿಕೊಂಡನು. ಹಾಗೂ ಮನೆಯ ಹೆಂಗಸರಿಗೂ ಈ ನಿಯಮವನ್ನು ಪಾಲನೆ ಮಾಡಲು ತಿಳಿಸಿದನು. ಇನ್ನು ಆರನೆಯ ಘಟನೆ ಹೀಗಿವೆ. ಸಕ್ಕರೆ ಪಾಕದಲ್ಲಿ ಹಲ್ಲಿ. ಬೈಲಸ ಎಂಬ ಒಂದು ಹಳ್ಳಿ. ಅಲ್ಲಿ ಖೇಮಚಂದ ಮೇಘರವಾಲನ ಮನೆಯಲ್ಲಿ ಒಂದು ದಿನ ಪೂರಿ ಮತ್ತು ಲಪುಸಿ ಮಾಡಲಾಯಿತು. ಲಪುಸಿಯಲ್ಲಿ ಹೇಗೋ ಒಂದು ಹಲ್ಲಿ ಬಂದು ಬಿತ್ತು. ಹಾಗೂ ಸ್ವಲ್ಪ ಸಮಯದಲ್ಲಿಯೇ ಅದರಲ್ಲಿ ಬೆರೆತು ಹೋಯಿತು. ರಾತ್ರಿಯಲ್ಲಿ ಊಟ ಮಾಡುವಾಗ ಹಲ್ಲಿಯ ಕಾಲು ಮತ್ತು ಬಾಲ ಅವನ ಬಾಯಿಗೆ ತಗಲಿತು. ತೂತು ಎನ್ನುತ್ತಾ ತುತ್ತನ್ನು ನೆಲಕ್ಕೆ ಹಾಕಿದನು. ಮತ್ತೆ ದೀಪದ ಬೆಳಕಿನಲ್ಲಿ ನೋಡಿದಾಗ ಹಲ್ಲಿಯ ಬಾಲ ಕಂಡುಬಂತು. ಅಂದಿನಿಂದ ಖೇಮಚಂದನು ರಾತ್ರಿ ಭೋಜನವನ್ನು ಜೀವನ ಪರ್ಯಂತ ತ್ಯಾಗ ಮಾಡಿದನು. ಅಂದಿನಿಂದ ಅವನು ಜೈನ ಧರ್ಮದ ನಿಯಮವನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡನು. ಇನ್ನು ಉಳಿದ ಘಟನೆಯನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳಲಾಗುವುದು. ಎಲ್ಲರಿಗೂ ಜಯ ಜಿನೇಂದ್ರ.